ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ. ನೂರ ಹದಿನಾಲ್ಕು ವರ್ಷ ವಯಸ್ಸಾಗಿದ್ದ ಸಾಲುಮರದ ತಿಮ್ಮಕ್ಕ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಉಸಿರಾಟ ಸಮಸ್ಯೆಯಿಂದ ಬಳಲ್ತಾ ಇದ್ದ ಕಾರಣ ಸಾಲುಮರದ ತಿಮ್ಮಕ್ಕ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿ ಆಗದೆ ಕೊನೆಯುಸಿರೆಳೆದಿದ್ದಾರೆ. ಕನ್ನಡ ನಾಡಿನ ಹೆಮ್ಮೆಯ ಸಾಧಕಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಇಂದು ಕೊನೆಯುಸಿರೆಳೆದಿದ್ದಾರೆ. ನವೆಂಬರ್ ಎರಡರಿಂದ ಜಯನಗರ ಅಪೋಲೋ ಆಸ್ಪತ್ರೆಯಲ್ಲಿ ತಿಮ್ಮಕ್ಕ ಅವರು ಚಿಕಿತ್ಸೆ ಪಡ್ಕೊಳ್ತಾ ಇದ್ರು. ಆದರೆ ಇಂದು ನಮ್ಮೆಲ್ಲರನ್ನು ಬಿಟ್ಟು ಬಾರದ ಲೋಕಕ್ಕೆ ಪಯಣ ಬೀಳಿಸಿದ್ದಾರೆ. ಸಾಲುಮರದ ತಿಮ್ಮಕ್ಕ ಅವರ ನಿಧನಕ್ಕೆ ರಾಜಕೀಯ ನಾಯಕರು, ಗಣ್ಯರಿಂದ ಸಂತಾಪ ವ್ಯಕ್ತಪಡಿಸಲಾಗ್ತಾ ಇದೆ. ಭಾರತದ ಪರಿಸರ ಇತಿಹಾಸದಲ್ಲಿ ಸಾಲುಮರದ ತಿಮ್ಮಕ್ಕ ಎಂಬ ಹೆಸರು ಎಂದಿಗೂ ಅಜರಾಮರ. ಒಬ್ಬ ಕೂಲಿ ಕಾರ್ಮಿಕಿಯಾಗಿ ತಮ್ಮ ಜೀವನವನ್ನು ಆರಂಭಿಸಿದ ಈ ಮಹಾತಾಯಿಗೆ ಮಕ್ಕಳಿರಲಿಲ್ಲ. ಹಾಗಾಗಿ ಆ ನೋವಿನಿಂದ ಹೊರಬರಲು ಮತ್ತು ಭೂಮಿಗೆ ಪ್ರಕೃತಿಯ ಕೊಡುಗೆ ನೀಡಲು ಗಿಡ ಮರಗಳನ್ನೇ ಮಕ್ಕಳಂತೆ ಸಾಕಿದ್ರು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನವರಾದ ತಿಮ್ಮಕ್ಕ ಮತ್ತು ಅವರ ಪತಿ ಚಿಕ್ಕಯ್ಯ ಅವರು ಸುಮಾರು ನಾಲ್ಕು ಕಿಲೋಮೀಟರ್ ಉದ್ದದ ರಸ್ತೆಯುದ್ದಕ್ಕೂ ನಾನೂರಕ್ಕೂ ಹೆಚ್ಚು ಆಲದ ಮರಗಳನ್ನು ನೆಟ್ಟು ಅವಕ್ಕೆ ನೀರು ಹಾಕಿ ಪೋಷಿಸಿದ್ರು. ಅದೇ ಕಾರಣಕ್ಕೆ ಅವರಿಗೆ ಸಾಲು ಮರದ ಎಂಬ ಬಿರುದು ಬಂತು. ಹುಲಿಕಲ್ ಮತ್ತು ಕೂಡೂರು ನಡುವಿನ ರಸ್ತೆಯಲ್ಲಿ ಆಲದ ಮರಗಳನ್ನು ನೆಡುವ ನಿರ್ಧಾರ ತಾಯಿಯವರದ್ದು. ಮಗುವಿನ ಆಸೆಯ ನೋವು ಈ ಪರಿಸರ ಪ್ರೀತಿಗೆ ತಿರುವು ಕೊಟ್ಟಿತು. ಆರಂಭದಲ್ಲಿ ಮರಗಳನ್ನು ನೆಡಲು ನೀರಿಗಾಗಿ ದೂರದವರೆಗೂ ನಡೆದು ಹೋಗ್ತಾ ಇದ್ರು. ನೆಟ್ಟ ಮರಗಳನ್ನು ಜಾನುವಾರುಗಳಿಂದ ರಕ್ಷಿಸಲು ತಮ್ಮ ಬಳಿ ಇದ್ದ ಹಣದಲ್ಲೇ ಬೇಲಿ ಕಟ್ಟಿದ್ರು. ಮಳೆಗಾಲದಲ್ಲಿ ಗಿಡಗಳನ್ನು ನೆಟ್ಟು ಬೇಸಿಗೆಯಲ್ಲಿ ಹಂಡೆಗಳಲ್ಲಿ ನೀರು ಹೊತ್ತು ತಂದು ಹಾಕಿ ಪ್ರತಿ ಗಿಡವನ್ನು ಸ್ವಂತ ಮಗುವಿನಂತೆ ಪೋಷಿಸಿದ್ರು. ಈ ನಿರಂತರ ನಿಸ್ವಾರ್ಥ ಶ್ರಮವೇ ಅವರಿಗೆ ಸಾಲುಮರದ ತಿಮ್ಮಕ್ಕ ಎಂಬ ಹಿರಿಮೆಯನ್ನ ತಂದುಕೊಟ್ಟಿತು. ಕೇವಲ ಆ ನಾನೂರು ಮರಗಳಿಗೆ ಮಾತ್ರ ತಿಮ್ಮಕ್ಕನ ಕೆಲಸ ನಿಲ್ಲಿಲ್ಲ. ಇದುವರೆಗೂ ಅವರು ನೆಟ್ಟು ಪೋಷಿಸಿದ ಮರಗಳ ಸಂಖ್ಯೆ ಎಂಟು ಸಾವಿರಕ್ಕೂ ಹೆಚ್ಚಿದೆ ಅಂತ ಅಂದಾಜಿಸಲಾಗಿದೆ. ಅವರ ಪರಿಸರ ಸಂರಕ್ಷಣೆ ಮತ್ತು ಪ್ರಕೃತಿ ಮೇಲಿನ ಪ್ರೀತಿ ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅಮೆರಿಕದ ಪರಿಸರ ಸಂಸ್ಥೆಗಳು ಅವರ ಕೆಲಸವನ್ನು ಗುರುತಿಸಿ ಗೌರವಿಸಿವೆ. ಮರಗಳನ್ನು ನೆಟ್ಟರೆ ನಾಡಿನ ಅಂದ ಹೆಚ್ಚುತ್ತೆ, ನಮ್ಮ ಬದುಕಿಗೆ ಆಧಾರವಾಗುತ್ತೆ ಎಂಬ ಸರಳ ಸಿದ್ಧಾಂತವನ್ನು ಅವರು ಇಡೀ ಜಗತ್ತಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸಮಾಜಕ್ಕೆ ತಿಮ್ಮಕ್ಕ ನೀಡಿದ ಈ ಅಸಾಧಾರಣ ಕೊಡುಗೆಯನ್ನ ಸರ್ಕಾರಗಳು ಗುರುತಿಸಿವೆ. ಇವರಿಗೆ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಸೇರಿದಂತೆ ಅನೇಕ ಗೌರವಗಳು ಸಂದಿವೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಅವರಿಗೆ ದೊರೆತಿದ್ದು ಇವರ ಸಾಧನೆಯ ಗರಿಯನ್ನ ಮತ್ತಷ್ಟು ಹೆಚ್ಚಿಸಿತು.
ಎರಡು ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ತಿಮ್ಮಕ್ಕನವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಅನಕ್ಷರಸ್ಥರಾಗಿದ್ದರೂ ಪರಿಸರಕ್ಕೆ ನೀಡಿದ ತಮ್ಮ ಕೊಡುಗೆಯಿಂದಾಗಿ ಜಗತ್ತಿನ ಗಮನ ಸೆಳೆದ ಈ ಧೀಮಂತ ಮಹಿಳೆಯ ಜೀವನ ಚರಿತ್ರೆ ನಿಜಕ್ಕೂ ಅಚ್ಚರಿ ಮತ್ತು ಪ್ರೇರಣೆಯಾಗಿದೆ. ಆದರೆ ಇಂದು ಸಾಲುಮರದ ತಿಮ್ಮಕ್ಕ ನಮ್ಮನ್ನೆಲ್ಲ ಅಗಲಿದ್ದಾರೆ.